ಯಾವ ಊರು ನಿಂದು?
ಬೆಂಗಳೂರು.
ಹಾಂ, ಇಲ್ಲಿಗೆ ಏನಕ್ಕೆ ಬಂದಿದ್ಯಾ?
ಬೆಂಗಳೂರು. ಆನೆ ನೋಡೋಕೆ.
ಯಾವ ಆನೆ?
ಭೀಮಾ.
ಯಾವ ಭೀಮಾ? ನಿಂಗೆ ಹೆಂಗೆ ಗೊತ್ತು ಭೀಮಾ?
ಫೋನಲ್ಲಿ.
ಯಾರ ಫೋನಲ್ಲಿ?
ಅಮ್ಮ ಫೋನ್.
ಏನು ಮಾಡ್ತಿತ್ತು ಭೀಮಾ?
ಫೋನ್ ಬರ್ತಾಯಿತ್ತು.
ಹೌದಾ, ನಿಂಗೆ ಇಷ್ಟನಾ ಭೀಮಾ? ಅದಕ್ಕೆ ನೋಡ್ಲಿಕ್ಕೆ ಫೋನಲ್ಲಿ ನೋಡ್ಬಿಟ್ಟು ರಿಯಲಾಗಿ ನೋಡಕ್ಕೆ ಬಂದಿದ್ಯಾ?
ಹ್ಞೂ.
ಹಾಂ, ಮೈಸೂರಲ್ಲಿ ಇದು ಯಾವ ಊರು ಇದು?
ಮೈಸೂರು.
ಮೈಸೂರಾ? ಏನು ನೋಡಿದೆ ಮೈಸೂರಲ್ಲಿ ಈಗ ನೀನು?
ಆನೆ.
ಆನೆ. ಆಮೇಲೆ ಇನ್ನೇನು ನೋಡಿದೆ?
ಫಿಶ್ಶು.
ಫಿಶ್ ನೋಡಕ್ಕೆ ಬಂದೆ.
ಫಿಶ್ ನೋಡೋಕೆ ಹೋಗಿದ್ವಲ್ಲಮ್ಮ.
ಹಾಂ, ಏನು ಇಷ್ಟ ಮೈಸೂರಲ್ಲಿ ನಿಂಗೆ?
ಆನೆ.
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 ಓಕೆ ಸರ್, ನೀವು ಎಲ್ಲಿಂದ ಬಂದಿರೋದು?
ಹಾಂ, ಬೆಂಗಳೂರಿಂದ ಬಂದಿರೋದು.
ಏನು ಸರ್, ಹೇಗೆ ಹೇಗೆ ಅನ್ನಿಸ್ತದೆ ಮೈಸೂರು ವೆದರ್, ದಸರಾ ಸೀಸನ್ನು?
ಹಾಂ, ನಾವು ಪ್ರತಿ ವರ್ಷ ಬರ್ತೀವಿ, ತುಂಬ ಚೆನ್ನಾಗೇ ಇದೆ. ಇವತ್ತು ತಾಲೀಮಿಲ್ಲ ಅನ್ನೋದು ಬೇಜಾರಾಗಿದೆ.
ಕ್ಯಾಮ್ರಾ ನೋಡಿ, ಈ ಕ್ಯಾಮ್ರಾ.
ಹಾಂ, ತಾಲೀಮಿಲ್ಲ ಅನ್ನೋದು ಬೇಜಾರಾಗಿದೆ.
ಹೌದಾ? ಹಾಂ
ನೋಡಬೇಕಿತ್ತು ಇವತ್ತು ತಾಲೀಮು. ಅದಕ್ಕೋಸ್ಕರ ನಾವು ನಿನ್ನೆಯಿಂದನೂ ವೆಯ್ಟ್ ಮಾಡ್ತಾಯಿದ್ವಿ.
ಹಾಂ
ನಿನ್ನೆ ಬರೋಷ್ಟು ಲೇಟಾಗಿ ಹೋಗಿತ್ತು, ಬೆಳಗ್ಗೆ ತಾಲೀಮು ಸಿಕ್ಕಿಲ್ಲ.
ಹಾಂ
ಆಮೇಲೆ ಹೇಳಿದ್ರು ಇಪ್ಪತ್ತೆರಡನೇ ತಾರೀಕಿಂದ, ಅದಕ್ಕಿಂತ ಮುಂಚೆ ಮಾತ್ರ ಅದು ಬೆಳಗ್ಗೆ ಸಾಯಂಕಾಲ ಬರ್ತೈತೆ, ಇಪ್ಪತ್ತೆರಡನೇ ತಾರೀಕು ದಸರಾ ಸ್ಟಾರ್ಟ್ ಆದಮೇಲೆ ಬರೀ ಸಂಜೆ ಮಾತ್ರ ಬರುತ್ತೆ ಅಂತ ನಮ್ಗೆ ಇಲ್ಲಿ ಬಂದ ಮೇಲೆ ಗೊತ್ತಾಗಿದ್ದು.
ಹ್ಞೂ
ಬಟ್ ಲೈಟಿಂಗ್ ಎಲ್ಲ ತುಂಬ ಚೆನ್ನಾಗಿದೆ.
ಹ್ಞೂ ಅಂದರೆ ಮಗಳ ಆಸೆ ಈಡೇರ್ಸಕ್ಕಾಗಲಿಲ್ಲ ಅಂತ. ಎಲ್ಲಿ ನೋಡಿದಂತ ಮಗಳು ಆನೆನ ಮೊದಲು?
ಅದೊಂದು ಹಾಂ, ಇನ್ಸ್ಟಾಗ್ರಾಮಲ್ಲಿ ಮೊಬೈಲಲ್ಲಿ ನೋಡಿದ್ದು.
ಹಾಂ
ಜನ ಎಲ್ಲ ಭೀಮಾ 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 ಅಂತೆಲ್ಲ ಕರೆದಾದ್ಮೇಲೆ ನಾನು ತಾಲೀಮ್ ತೋರಿಸ್ಬೇಕು ಅಂತಿತ್ತು.
ಹಾಂ ಹಾಂ
ಕಟ್ಟಾಕಿರೋ ಆನೆಗಿಂತ ಹೋಗ್ತಾರ ಆನೆ ನೋಡಿದ್ರೆ ಚೆನ್ನಾಗಿರುತ್ತೆ ಅಂತ,
ಹಾಂ ಎಸ್ ಹಾಂ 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 ಹಾಂ
ಅದಕ್ಕೋಸ್ಕರ ಕರ್ಕೊಂಬರೋಣ ಅಂತ. ಇನ್ನು ದಸರಾ ಒಂದು ಎರಡೆಲ್ಲ ಮೂರು ವರ್ಷದ ಮಕ್ಕಳನ್ನೆಲ್ಲ ಕರ್ಕೊಂಬರೋಕೆ ಕಷ್ಟ, ಹಾಗಾಗಿ ಇವಾಗಲೇ ಕರ್ಕೊಂಬಂದು ತೋರ್ಸೋಣ ಅಂತ.
ಹೌದು ಹೌದು. ಹಾಂ
ನಿನ್ನೆ ಬಂದಾಗಲೇ ಇಲ್ಲಿ ಹೋಗೋಕ್ಕಾಗಿಲ್ಲ ನಮಗೆ, ಒನ್ ವೇ ಮಾಡಿಬಿಟ್ಟಿರ್ತಾರೆ ಒಂದು ಸ್ವಲ್ಪ ಹೊತ್ತೆಲ್ಲ.
ಹಾಂ ಹ್ಞೂ ಹ್ಞೂ
ನಿನ್ನೆ ರಾತ್ರಿ ಕತ್ಲಲ್ಲಿ ಬೇರೆ ಬಂದಿದ್ಲು, ಕಾಣಿಸ ಅಲ್ಲಿ ಆನೆ ಇದೆ ಅಂದರೆ ಕಾಣಿಸ್ತಾ ಇರಲಿಲ್ಲ ಅವಳಿಗೆ.
ಓಕೆ. ಹಾಂ ಹಾಂ ವಾಪಸ್ ಇವತ್ತು ಹೋಗ್ಬಿಡ್ತೀರಾ ಬೆಂಗಳೂರಿಗೆ ಹೇಗೆ?
ಇವತ್ತು ತೋರ್ಸೋಣ ಅಂತ ಬಂದಿದ್ವಿ. ಹಾಂ, ಇವತ್ತು ಸಾಯಂಕಾಲ, ಇವತ್ತು ರಾತ್ರಿ
ಮತ್ತೆ ಯಾವಾಗ ಬರ್ಬೇಕಂತ ಪ್ಲ್ಯಾನ್ ಇದೆ?
ಮತ್ತೆ ಬಂದರೆ ನೆಕ್ಸ್ಟ್ ಮುಂದಿನ ತಿಂಗಳು.
ದಸರಾ ಮುಗಿದ್ಮೇಲೆ ಸಿಗ್ಬೋದಲ್ಲ?
ಹಾಂ, ದಸರಾ ಮುಗಿದ್ಮೇಲೆ ಅದೇ ಇವತ್ತೆಲ್ಲ ಲೈಟಿಂಗ್ ನೋಡಿದಾಳೆ.
ಹಾಂ, ಲೈಟಿಂಗ್ ಎಲ್ಲ ಹೇಗಿತ್ತಪ್ಪ?
ನೆನ್ನೆ ಲೈಟಿಂಗ್ ಎಲ್ಲ ಹೆಂಗಿತ್ತಮ್ಮ ನಿನಗೆ?
ಲೈಟ್ಸಿಂಗ್ ಎಲ್ಲ ಚೆನ್ನಾಗಿತ್ತು.
ಚೆನ್ನಾಗಿ.
ಓಕೆ ಮೇಡಮ್, ಈಗ ನಿಮ್ಮ ಮೊಬೈಲಲ್ಲಿ ಮಗಳು ಭೀಮಾ ಆನೆ ನೋಡೋದು ಹೇಗಿತ್ತು ಅವಳ ರಿಯಾಕ್ಷನ್ಸ್ ಎಲ್ಲ?
ಹೌದು, ನನ್ನ ಮೊಬೈಲೆಲ್ಲ ಯೂಶುವಲಿ ಅವಳಿಗೆ ತೋರಿಸ್ತಾ ಇದ್ದಿದ್ದು. ಆ ನಾನು ನೋಡಬೇಕು ನಾನು ನೋಡಬೇಕು ಅಂತ ಹೇಳ್ತಾ ಇದ್ಲು.
ಹಾಂ
ಸರಿ ಆಯಿತು, ಕರ್ಕೊಂಡು ಹೋಗಿ ತೋರ್ಸೋಣ ಅಂಥೇಳಿ ಬಂದ್ವಿ.
ಹಾಂ
ಬ್ಯಾಂಗ್ಳೂರಿಂದ ಬಂದಿರೋದು ನಾವು.
ಹಾಂ
ಸೊ ಇವತ್ತು ತಾಲೀಮಿಲ್ಲ ಅಂತ ಬೇಜಾರಾಗ್ತಾಯಿದೆ.
ಹಾಂ ಸ್ವಲ್ಪ ರಿಸ್ಟ್ರಿಕ್ಷನ್ಸ್ ಎಲ್ಲ ಮಾಡ್ಬಿಟ್ಟಿದ್ದಾರೆ ಒಬ್ಬರು.
ಹೌದು ಹೌದು, ನಿನ್ನೆ ಆ್ಯಕ್ಚುಲಿ ಬಂದಿದ್ವಿ, ನೋಡಿದ್ಲು.
ಹಾಂ,
ಬಟ್ ಅವಳಿಗೆ ಕಾಣಿಸ್ಲಿಲ್ಲ. ನಾವು ನೋಡಿದ್ವಿ, ಅವಳಿಗೆ ಕಾಣಿಸ್ಲಿಲ್ಲ. ಇವತ್ತು ಅದೇ ಮತ್ತೆ ಬಂದಿದ್ದು.
ವಾಕಿಂಗ್ ಇಲ್ಲ ಅಂತ ಹೇಳಿದ್ರ?
ಹಾಂ, ಇಲ್ಲ ಅಂತ ಹೇಳಿದಾರೆ.
ಯಾರು ಹೇಳಿದ್ದು?
ಯಾರು ಹೇಳಿದರು?
ಇವತ್ತು ಪೊಲೀಸರು ಇಲ್ಲ ಅಂತ.
ಹಾಂ, ಪೊಲೀಸವರೆಲ್ಲ.
ಎಷ್ಟು ಏನು ನೋಡಕ್ ಬಂದಿದ್ಯಾ?
ಬೆಂಗಳೂರಿಂದ ಬಂದಿರೋದು. ತಾಲೀಮ್ ನೋಡಕ್ಕಂತ ಬಂದಿದ್ವಿ.
ಹೌದಾ? ಯಾವ ಆನೆ ಇಷ್ಟ ನಿಂಗೆ?
ಭೀಮಾ.
ಭೀಮ. ಎಲ್ರಿಗೂ ಭೀಮ ಅಂತೀರಲ್ಲಪ್ಪ, ಅಂಬಾರಿ ಬರೋದು ಅಭಿಮನ್ಯು. ಹಾಂ, ಏನಕ್ಕೆ ಇಷ್ಟ ಭೀಮ?
ಅದು ನೋಡಕ್ ಚೆನ್ನಾಗಿರುತ್ತೆ ಅದಕ್ಕೆ.
ಹೌದಾ? ಎಷ್ಟನೇ ವರ್ಷದಲ್ಲಿ ಬರ್ತಾ ಇರೋದು ನೀವು ದಸರಕ್ಕೆ?
ಇದು ಮೂರನೇ ವರ್ಷ ಅನ್ಕೋತೀನಿ.
Okay madam.
Thank you.